ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 21 ನಗರದ ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಿಂದ ಬಂದಿದ್ದ ಪವಿತ್ರ ಮಂತ್ರಾಕ್ಷತೆಯ ಭವ್ಯ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ KARNATAKA ದಕ್ಷಿಣ ಪ್ರಾಂತ್ಯದ ಪ್ರಾಂತೀಯ ಕಾರ್ಯದರ್ಶಿಯಾದ ಜಗನ್ನಾಥ್ ಶಾಸ್ತ್ರಿ, ಶಾಸಕರಾದ ಶ್ರೀವತ್ಸ, ಪಾಲಿಕೆ ಸದಸ್ಯ ಮಾವಿ ರಾಮಪ್ರಸಾದ್, ಬಿಜೆಪಿ ಮುಖಂಡ ಎಸ್ ಜಯಪ್ರಕಾಶ್ ಗೌಡ, ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಡಿಟಿ ಪ್ರಕಾಶ್, ಮಧುಶಂಕರ್, ರಾಧಾಕೃಷ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಮಗೆಲ್ಲ ಗೊತ್ತಿದೆ, ಜನವರಿ 22ನೇ ತಾರೀಕು 2024ನೇ ಇಸ್ವಿ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ಭಾರತದ ಮೂಲೆ ಮೂಲೆಗಳಲ್ಲಿರುವಂತಹ ಹಳ್ಳಿಗಳಲ್ಲಿರುವಂತಹ ಪ್ರತಿ ಒಂದು ಹಿಂದೂ ಮನೆಗೆ 3 ವಸ್ತುಗಳನ್ನು ಅಯೋಧ್ಯೆಯಿಂದ ಕಳುಹಿಸಿಕೊಟ್ಟಿದ್ದಾರೆ. ಅವು ಅತ್ಯಂತ ಪರಮ ಪವಿತ್ರ ಮಂತ್ರಾಕ್ಷತೆ, ಒಂದು ಕರಪತ್ರ, ಒಂದು ರಾಮ ಮಂದಿರದ ಒಂದು ಭಾವಚಿತ್ರವನ್ನು ಅಯೋಧ್ಯೆಯಿಂದ ಕಳುಹಿಸಲಾಗಿದೆ. ಇದನ್ನು ನಾವು mysuru ಮಹಾನಗರದಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. mysuru ನಗರದ ಬೇರೆ ಬೇರೆ ನಗರಗಳು ಮತ್ತು ವಸತಿಗಳಿಗೆ ತಲುಪಿಸುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದೀವಿ. ವಿಶ್ವ ಹಿಂದೂ ಪರಿಷತ್ತಿಗೆ ಮೊದಲ ಅಧ್ಯಕ್ಷರಾಗಿದ್ದವರು ನಮ್ಮ ಮೈಸೂರಿನ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರವರು. ನಮ್ಮ ಸೌಭಾಗ್ಯ, ಇವತ್ತು 60ನೇ ವರ್ಷದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಪ್ರತಿಷ್ಠಾಪನೆಯ ಒಂದು ಮಹೋತ್ಸವದಲ್ಲಿ ನೇತೃತ್ವ ವಹಿಸಿದೆ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಮಹಾರಾಜರನ್ನ ಇವತ್ತಿನ ನಮ್ಮ ಯದುರಾಜ ಒಡೆಯರವರು ಮತ್ತು ಅವರ ಕುಟುಂಬದವರು ಇವತ್ತು ಉಪಸ್ಥಿತರಿದ್ದು ಪವಿತ್ರ ಮಂತ್ರಾಕ್ಷತೆಯನ್ನ ನಮ್ಮ mysuru ನಗರದ ನಗರಗಳಿಗೆ ತಲುಪಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ.
ಸುಮಾರು ಎಷ್ಟು ಅಲ್ಲಿಂದ ಕಳಿಸಿದ್ದಾರೆ ಸರ್ ಅಂದ್ರೆ ಮಂತ್ರಾಕ್ಷತೆನ ಯಾವ ಯಾವ ಕಡೆ?
ಪವಿತ್ರ ಮಂತ್ರಾಕ್ಷತೆ ಮೊದಲಿಗೆ ನವೆಂಬರ್ 5ನೇ ತಾರೀಕು ನಮ್ಮ KARNATAKA ದಕ್ಷಿಣ ಪ್ರಾಂತಕ್ಕೆ ಬಂತು. KARNATAKA ದಕ್ಷಿಣ ಪ್ರಾಂತದಿಂದ ನಾವು ವಿವಿಧ ಜಿಲ್ಲೆಗಳಿಗೆ ಕಳಿಸ್ಕೊಟ್ವಿ. ಅದಂತ ಮೈಸೂರಿಗೆ ಬಂತು. ಮೈಸೂರಿಗೆ ಬಂದಿರೋ ಅಕ್ಷತೆಯನ್ನು ನಾವು mysuru ನಗರದ ನಮ್ಮ ವ್ಯವಸ್ಥೆಯಲ್ಲಿ ಒಂದು 15 ಪ್ರಖಂಡಗಳಿದೆ. ಈ ಪ್ರಖಂಡಗಳಿಗೆ ಇಲ್ಲಿಂದ ತಲುಪಿಸ್ತೀವಿ. ಅದನ್ನು ಅವರು ವಸತಿಗಳಿಗೆ, ಉಪವಸತಿಗಳಿಗೆ ಅದನ್ನು ಹಂಚಿಕೊಳ್ತಾರೆ. ಜನವರಿ 1ನೇ ತಾರೀಕಿಂದ 15ನೇ ತಾರೀಕುವರೆಗೂ ಸಂಪರ್ಕ ಅಭಿಯಾನ ಅಂತ ಇದೆ. ಈ ಸಮಯದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ತಂಡವಾಗಿ ಪ್ರತಿಯೊಂದು ಹಿಂದೂ ಮನೆಗೆ ಹೋಗಿ ಈ 3 ವಸ್ತುಗಳನ್ನು ಕೊಡ್ತಾರೆ. ಜೊತೆಗೆ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆದಾಗ ನಮ್ಮೂರಿನ ಎಲ್ಲಾ ಮಂದಿರಗಳಲ್ಲಿ ಕೂಡ ಅವತ್ತು ವಿಶೇಷ ಪೂಜೆಗಳಿರುತ್ತೆ. ಅಲ್ಲಿ ನಾವು ಅಯೋಧ್ಯೆಯ ಒಂದು ಕಾರ್ಯಕ್ರಮದ ನೇರ ಪ್ರಸಾರದ ವ್ಯವಸ್ಥೆಯನ್ನ ಮಾಡಿರ್ತೀವಿ. ಇದರ ಜೊತೆಗೆ ವಿಶೇಷವಾಗಿ ಅವತ್ತು ಸಂಜೆ ಇಡೀ ಭಾರತದಾದ್ಯಂತ ಪ್ರತಿಯೊಂದು ಹಿಂದುವಿನ ಮನೆಯ ಮುಂದೆ 5 ಆದರೂ ದೀಪಗಳನ್ನು ಹಚ್ಚಬೇಕು, ಕನಿಷ್ಠ 5 ದೀಪಗಳನ್ನು ಹಚ್ಚಿ ದೀಪೋತ್ಸವ ಮಾಡಬೇಕು ಅಂತ. ಹೀಗೆ ಭಾರತದ ಇತಿಹಾಸದಲ್ಲಿ ಕೋಟಿ ಕೋಟಿಗಳ ದೀಪೋತ್ಸವ ಆವತ್ತು ಜನವರಿ 22ನೇ ತಾರೀಕು ಸಂಜೆ ನಡೀತಾ ಇದೆ. ಇದನ್ನು ಕೂಡ ನಾವು ಹಿಂದೂ ಮನೆಗೆ ತಲುಪಿದಾಗ ಈ 3 ವಸ್ತು ಜೊತೆಗೆ ಆ ವಿನಂತಿಯನ್ನ ನಾವು ಮಾಡ್ತಾ ಇದೀವಿ.
ತಮ್ಮ
ನಾನು ಜಗನ್ನಾಥ ಶಾಸ್ತ್ರಿ, ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಕಾರ್ಯದರ್ಶಿ, KARNATAKA ದಕ್ಷಿಣ ಪ್ರಾಂತ.
5 ಶತಮಾನಗಳ ಹಿಂದೆ ಪ್ರಾರಂಭ ಆದಂತಹ ಈ ಹೋರಾಟ ಇವತ್ತು ಅಂತ್ಯ ಆಗಿ ವಿಜಯ ಸಿಕ್ಕಿ ಇವತ್ತು ಅಯೋಧ್ಯೆಯಲ್ಲಿ ಹಿಂದೂಗಳ ಯಾವ ಒಂದು ಸಂಕಲ್ಪ ಇತ್ತು, ಹಿಂದೂಗಳ ಯಾವ ಒಂದು ಆಸೆ ಇತ್ತು, ಅಯೋಧ್ಯೆಯಲ್ಲಿ ಯಾವ ರಾಮ ಹುಟ್ಟಿದ್ದ ಅಲ್ಲೇ ರಾಮ ಮಂದಿರ ಪುನರ್ನಿರ್ಮಾಣ ಆಗಬೇಕು ಅನ್ನುವಂಥದ್ದಿತ್ತು, ಅದು ಇವತ್ತು ಸಾರ್ಥಕತೆಯಾಗಿದೆ. ಈ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಜನವರಿ 22ನೇ ತಾರೀಕು ಏನು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಅದಕ್ಕೆ ಮುಂಚಿತವಾಗಿ ಎಲ್ಲ ಹಿಂದೂಗಳ ಮನೆಗೆ ಅಕ್ಷತೆಯನ್ನ ತಲುಪಿಸಬೇಕು ಅಂತ ಅಯೋಧ್ಯೆಯಿಂದ ಪ್ರಸಾದ ರೂಪದಲ್ಲಿ ಅಕ್ಷತೆ ಬಂದಿದೆ. ಆ ಅಕ್ಷತೆಯನ್ನ ಎಲ್ಲರ ಮನೆಗೆ ತಲುಪಿಸುವಂತ ಕೆಲಸ ನಡೀತಾ ಇದೆ. ಅದರ ಸಂದರ್ಭದಲ್ಲಿ ಇವತ್ತಿನ ದಿನ ಈ ಒಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಎಲ್ಲ ನಗರಗಳಿಗೆ ಈ ಒಂದು ಅಕ್ಷತೆ ಕೊಡುವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಜೈ ಶ್ರೀರಾಮ್.
ಯಾವತ್ತಿಂದ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಎಲ್ಲ ಮನೆ ಮನೆಗೆ?
ಇನ್ನೊಂದು ವಾರದೊಳಗಾಗಿ ಎಲ್ಲ ಮನೆಗಳಿಗೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಮಾವಿ ರಾಮ್ ಪ್ರಸಾದ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.